ನಿಮ್ಮ ತಾಲೂಕಿಗೆ ಸುಮಾರು 16 ಕೋಟಿ ರೂಪಾಯಿ ಬರ್ತಾ ಇದೆ. ಈಗಾಗಲೇ 1 ಕೋಟಿ 22 ಲಕ್ಷ ಹೆಣ್ಮಕ್ಳಿಗೆ 2,000 ರೂಪಾಯಿ ತಲುಪ್ತಾ ಇದೆ. ಒಂದು ತಿಂಗಳು ಹೆಚ್ಚು ಕಮ್ಮಿ ಆಗ್ಬೋದು. ಆದ್ರೆ ಎಲ್ಲರೂ ಕೂಡ ವಿದ್ಯುತ್ ಶಕ್ತಿ ಕೊಡ್ತಾ ಇದ್ದೀವಿ, ಅನ್ನ ಭಾಗ್ಯ ಕೊಡ್ತಾ ಇದ್ದೀವಿ. ರಾಮಲಿಂಗಾರೆಡ್ಡಿ ಅವರ ಬಸ್ನಲ್ಲಿ ಹೆಣ್ಮಕ್ಳೆಲ್ಲ ಫ್ರೀ ಓಡಾಡ್ತಾ ಇದ್ದೀವಿ. ಇದೆಲ್ಲ ಯಾರ ಅನುಕೂಲ? ಹಿಂದೆ ಬಿಜೆಪಿ ಅಂತ ಕಾರ್ಯಕ್ರಮ ಮಾಡಿದ್ರ? ನೀವು ಧರ್ಮಸ್ಥಳಕ್ಕೆ ಹೋಗಿ, ಕೊಲ್ಲೂರು ಮೂಕಾಂಬಿಕೆಗೆ ಹೋಗಿ, ಎಲ್ಲಮ್ಮ ಜಾತ್ರೆಗೆ ಹೋಗಿ, ಮೈಸೂರಿಗೆ ಹೋಗಿ, ಎಲ್ಲರೂ ಕೂಡ ಫ್ರೀ. ಇಂಥ ಕಾರ್ಯಕ್ರಮ ಯಾರು ಕೂಡ ಮಾಡಿರಲಿಲ್ಲ. ತಮಿಳುನಾಡಲ್ಲಿ ಬರೀ ಟೌನ್ ಮಾತ್ರ ಮಾಡಿದ್ರು. ನಾವು ಇಡೀ ರಾಜ್ಯಕ್ಕೆ ಶಕ್ತಿ ಯೋಜನೆ, ಶಕ್ತಿ ಅಂದ್ರೆ ಹೆಣ್ಮಕ್ಳು, ಅವರೆಲ್ಲ ಕೂಡ ಇವತ್ತು ನಾವು ಕೊಟ್ಕೊಂಡು ನಾವು ಬಂದಿದ್ದೇವೆ. ಕೊರೋನಾ ಸಂದರ್ಭದಲ್ಲಿ ನಿಮ್ಮ ಪಂಚಾಯತಿಗೆ ಬಂದಿದ್ದೆ ನಾನು. ರಮೇಶ್ ಅವರ ಮುಖಂಡತ್ವದಲ್ಲಿ ಬಹಳ ಚೆನ್ನಾಗಿ ಕೆಲಸ ಮಾಡಿದ್ರು. ಸಾವಿರಾರು ಜನಕ್ಕೆ ತಾವೆಲ್ಲ ಬಡವರಿಗೆಲ್ಲ ಹಣ್ಣು, ಅಕ್ಕಿ, ಪಾತ್ರೆ ಇವೆಲ್ಲ ಕೂಡ ಕೊಟ್ರಿ. ನಾನು, ಸುರೇಶ್ ಅವರು ಎಲ್ಲ ಬಂದು ಇಲ್ಲಿ ಹಂಚೋ ಇಡೀ ರಾಜ್ಯಕ್ಕೆ ಒಂದು ಮಾದರಿ ಗ್ರಾಮ ಪಂಚಾಯತಿ. ನಾನು ಮುಂದಿನ ದಿನದಲ್ಲಿ ಎಲ್ಲೋದು ಕೂಡ ತಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಮಾಡಿದಂಥ ಕೆಲಸದ ಬಗ್ಗೆ ನಾನು ಅಭಿನಂದಿಸ್ತೇನೆ. ಮಹಾತ್ಮ ಗಾಂಧೀಜಿಯವರ ಕನಸನ್ನು ನನಸು ಮಾಡಿದ್ದೀರಿ. ನೀವು ಮಾಡಿದಂಥ ಕೆಲಸಕ್ಕೆ ಕೇಂದ್ರದ ಬಿಜೆಪಿ ಸರ್ಕಾರ ಕೂಡ ನಿಮಗೆ ಅಭಿನಂದನೆ ಸಲ್ಲಿಸಿದೆ. ನಾನು ಕೂಡ ನಿಮಗೆ ಅಭಿನಂದನೆ ಸಲ್ಲಿಸಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಒಂದು ಹಳ್ಳಿಗೆ ಒಂದು ಶಾಲೆ, ಒಂದು ಪಂಚಾಯತಿ ಹೇಗಿರಬೇಕು ಅಂತೇಳಿ ಮಹಾತ್ಮ ಗಾಂಧಿಯವರು ಹೇಳಿದ್ರು. 100 ವರ್ಷದ ಅಧಿಕಾರ ತೆಗೆದುಕೊಂಡಂತ ಆಚರಣೆ ಮೊನ್ನೆ ಮಾಡಿದ ನೀವೆಲ್ಲ ಕೆಲವರೆಲ್ಲ ಬಂದಿದ್ರು. ಅವರ ಕನಸನ್ನು ನನಸು ಮಾಡಿದಿರಿ. ಇವತ್ತು ತಮ್ಗೆ ಹೇಳೋದಿಷ್ಟೇ, ಒಳ್ಳೆ ಕೆಲಸ ನೀವೆಲ್ಲ ಸೇರಿ ಮಾಡ್ಕೊಂಡು ಹೋಗಿ. ಮುಂದಿನ ದಿನದಲ್ಲಿ ಮತ್ತೆ ನೀವು ಕಾಂಗ್ರೆಸ್ ಅಭ್ಯರ್ಥಿನ ಈ ಕ್ಷೇತ್ರದಲ್ಲಿ ಗೆಲ್ಲಿಸ್ಬೇಕು. ಸೌತ್ನಲ್ಲಿ ಆನೇಕಲ್ ಗೆಲ್ಲಿಸಿದಿರಿ. ಆಗ ಮಾತ್ರ ನಮ್ಮ ಯೋಜನೆಗಳು ನಿಮ್ಗೆಲ್ಲ ತಲುಪಿ ನಿಮ್ಮ ಕಾಂಗ್ರೆಸ್ ಸರ್ಕಾರದ ಋಣವನ್ನು ತೀರಿಸ್ತೀರಿ ಅನ್ನೋದಕ್ಕೆ ಸಾಕ್ಷಿಯಾಗಿ ಉಳಿತದೆ. ನಾನು ಬರೀ ಒಬ್ಬ ಉಪಮುಖ್ಯಮಂತ್ರಿಯಾಗಿ, ಜಿಲ್ಲಾ ಮಂತ್ರಿಯಾಗಿ ಬಂದಿಲ್ಲ, ಒಬ್ಬ ಕಾಂಗ್ರೆಸ್ ಅಧ್ಯಕ್ಷನಾಗಿ ಕೂಡ ನಿಮ್ಮೆಲ್ಲರೂ ಕೂಡ ನೆನಪು ಮಾಡಬೇಕಾದ್ರು ನನ್ನೆಲ್ಲರ ಕರ್ತವ್ಯ.
ಈ ನಿಟ್ಟಿನಲ್ಲಿ ನಿಮ್ಮೆಲ್ಲರೂ ಕೂಡ ಸೇವೆಯನ್ನ ಮಾಡಲಿಕ್ಕೋಸ್ಕರ ನಾನು, ರಾಮಲಿಂಗಾರೆಡ್ಡಿಯವರು, ಸುರೇಶ್ ಅವರು, ನೀವು ಕೆಲವರೆಲ್ಲ ಸುರೇಶ ಸೋಲ್ಸಿದ್ರು, ಆದರೂ ಅಭಿವೃದ್ಧಿ ಕೆಲಸದ ಬಗ್ಗೆ ಸುರೇಶ್ ಅವರು ನಿಮ್ಮ ಬಗ್ಗೆ ಅಪಾರವಾದಂತಹ ಪ್ರೀತಿ ವಿಶ್ವಾಸ ಇಟ್ಟು ನಿಮಗೆ ಶಕ್ತಿಯನ್ನು ತುಂಬಬೇಕು ಅಂತೇಳಿ ಅವರು ನಾವೆಲ್ಲ ಸೇರಿ ಬಂದಿದ್ದೀವಿ. ಎಲ್ಲ ಅಧಿಕಾರಿಗಳಿಗೆ, ನೌಕರರಿಗೆ, ಫಲಾನುಭವಿಗಳಿಗೆ ಎಲ್ಲರೂ ಕೂಡ ಈ ಸಂದರ್ಭದಲ್ಲಿ ನಾನು ಅಭಿನಂದಿಸಿ ಶುಭವನ್ನು ಹಾರೈಸಿ ನನ್ನ ಮಾತನ್ನು ಮುಗಿಸ್ತೇನೆ. ಶಿವಣ್ಣವರು, ರಾಮೋಜಿಗೌಡರು ಮತ್ತು ಕೇಶವ ಎಲ್ಲರೂ ಕೂಡ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ. ಹಸುಗಳನ್ನ ಇವತ್ತೇನು ಉಚಿತ ಕೊಡ್ತಾ ಇದ್ದೀರಿ, ಯಾರು ಮಾರ್ಕೊಂಡ್ರೆ ಕೇಸ್ ಬುಕ್ ಮಾಡ್ತಾರೆ, ಹುಷಾರಾಗಿರಿ. ಯಾರು ಮಾರಂಗಿಲ್ಲ, ನೀವು ಮಾರಂಗಿಲ್ಲ ತಂದ್ರೆ ವಾಪಸ್ ಕೊಟ್ಬಿಡಿ, ಬೇರೆ ಬಡವರಿಗೆ ಕೊಡ್ತೀವಿ ಅದನ್ನ. ನಿಮ್ಗೆ ಮಾರಕ್ಕೆ ಅವಕಾಶ ಇಲ್ಲ, ಇನ್ಶೂರೆನ್ಸ್ ಇರ್ತದೆ. ಆ ಕಿವಿಗೆಲ್ಲ ಓಲೆ ಹಾಕಿದ್ದೀವಿ. 85,000 ರೂಪಾಯಿ ಆ ಒಂದು ಹಸುಗಳಿಗೆ ಕೊಟ್ಟಿದ್ದಾರೆ ಸರ್ಕಾರ. ಇನ್ಶೂರೆನ್ಸ್ 70,000. ಹಾಲು ಕರೆದು ಬದುಕಬೇಕು, ಹೈನುಗಾರಿಕೆ ಮಾಡಬೇಕು, ನಿಮ್ಮ ಜೀವನ ಯಾರ ಕೈ ಒಡಬಾರ್ದು. ಆ ದೃಷ್ಟಿಯಿಂದ ಇವತ್ತು ಪಂಚಾಯತಿಯವರೆಲ್ಲರೂ ಸೇರಿ ಕೆಲಸ ಮಾಡಿದ್ದಾರೆ. ಅವರೆಲ್ಲರೂ ಕೂಡ ಅಭಿನಂದಿಸಿ ಹೆಚ್ಚಿನ ಸಂಖ್ಯೆಯಲ್ಲಿ ಹೆಣ್ಮಕ್ಳು, ಯುವಕರು ಎಲ್ಲ ಸೇರಿ ಬಂದಿದ್ದೀರಿ. ನಿಮ್ಗೆಲ್ಲ.